ಒಂದು ಹತ್ತನೇ ವರ್ಷ ಚಿಕ್ಕವಾಗ ಚೆನ್ನಾಗಿತ್ತು ಆ ಜಾಗ ನಿಮ್ಮ ಜೊತೆ ಹುಡುಗಿಕ್ಕಿಂತ ಜಾತಿ ಹುಡುಗಿ ಸೌಂಡ್ ಮಾಡ್ತಾ ಇದ್ರ ಇದೇ ಜೋಶು ಪ್ರೋತ್ಸಾಹ ಸದಾ ಹೀಗೆ ಇರ್ಲಿ ನಮ್ಮ ಫ್ಯಾಮಿಲಿ ಇಡೀ ನಿಮ್ಗೆಲ್ಲ ತುಂಬಾ ಆಗಿರ್ತೀವಿ ಮಾತಾಡಬೇಕು ಅಂತ ಅನುಭವ ಪರಿಸ್ಥಿತಿರ್ಲಿಲ್ಲ ಮಾತಾಡಕಾಗಿರ್ಲಿಲ್ಲ ಸೊ ಈ ವೇದಿಕೆನ ಯೂಸ್ ಮಾಡಿಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ತುಂಬಾ ದೊಡ್ಡ ಧನ್ಯವಾದ ತಿಳಿಸ್ತೀನಿ ಯಾಕಂದ್ರೆ ಇವತ್ ನಾವು ಏನಿದ್ದೀವಿ ಏನು ಏನ್ ಹೆಸರು ಮಾಡಿದೀವಿ ಏನ್ ನಮ್ಮ ನಮ್ಮ ಎಫರ್ಟ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅದೆಲ್ಲ ನಮ್ಮ ಬಿಗ್ ಬಾಸ್ ಫ್ಯಾನ್ಸು ನಮ್ಮ ಸೆಲೆಬ್ರಿಟಿಗಳು ಚಿತ್ರ ಪ್ರೇಮಿಗಳು ಇಷ್ಟು ದಿನ ಎಲ್ಲಿ ಹೋಗಿರ್ಲಿಲ್ಲ ಒಂದೇ ರೀಸನ್ನು ಅಂದ್ರೆ ಹೋಗೋ ಪರಿಸ್ಥಿತಿ ಬಟ್ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಂಬಿಕೊಂಡು ಜಯಂಡ್ ಆಗಲಿ ಆಗಲಿ ಕೋಟಿ ದುಡ್ಡು ಹಾಕ್ಬಿಟ್ಟು ಮಾಡಿದ್ದಾರೆ ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣ್ ರಾಜ್ ಅವರಾಗಿರ್ಬೋದು ಕವಿಗಳು ವಿರಾಟ್ ಸಂಜನಾ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರೇಮ್ ಮತ್ತೆ ಜಯಂತ್ ಆ್ಯಂಡ್ ನನ್ನ ಟೀಮ್ ಕ್ರಿಯೇಟಿವ್ ಇಟ್ ಅನಿಲ್ ಆ್ಯಂಡ್ ನನ್ನ ಕೋ ಡೈರೆಕ್ಟರ್

ತುಂಬಾ ಪ್ರೀತಿ ತೋರಿಸ್ತೀರಾ ದಯವಿಟ್ಟು ಈ ಪ್ರೀತಿ ದರ್ಶನ್ ಮೇಲೆ ನಮ್ಮ ಮೇಲೆ ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ಆರೈಕೆ ಪ್ರೋತ್ಸಾಹ ಇರೋರಿಗೆ ಯಾರು ಏನು ಯು ನಮ್ಮ ರಾಯಲ್ ಸಿನಿಮಾದ ದಯವಿಟ್ಟು ಸಪೋರ್ಟ್ ಮಾಡಿ ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ ದೊಡ್ಡ ಹಿಟ್ ಮಾಡಿಸಿ ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ ಬರೀ ನಮ್ಮ ಸಿನಿಮಾ ಅಂತಲ್ಲ ಇಡೀ ಕನ್ನಡ ಚಿತ್ರರಂಗದ ಎಲ್ಲ ಚಿತ್ರಗಳಿಗೂ ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ಜೈ ತುಂಬೂರು ಜೊತೆ ಜೊತೆ ಇರ್ಬೋದು ಸಾಕಷ್ಟು ಮೂವಿನ ನೀವು ಹಿಟ್ ಮಾಡ್ಕೊಂಡಿದ್ದೀರಾ ಸೊ ಇವಾಗ ನಿಮ್ಮ ನಿರ್ದೇಶದಲ್ಲಿ ನಮ್ಮ ರಾಯಲ್ ಮೂವಿ ಬರ್ತಿದೆ ಆ ಒಂದು ರಾಯಲ್ ಮೂವಿ ಹೋಗಿ ಒಂದು ಎರಡು ಲೈನ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ